ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಖೇಶ್ ಶಾನಭಾಗ್. ಪಂಚವಟಿಯಲ್ಲಿ ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರು ವನವಾಸದಲ್ಲಿರುವಂತಹ ಸಮಯದಲ್ಲಿ ಅಲ್ಲಿಗೆ ರಾವಣನ ಸಹೋದರಿಯಾದ ಶೂರ್ಪನಖೆ ಬರುತ್ತಾಳೆ. ಸೀತೆಯ ಸೌಂದರ್ಯವನ್ನ ನೋಡಿ ಶೂರ್ಪನಖೆಯಲ್ಲಿ ಅಸೂಯೆ ಮತ್ತು ದ್ವೇಷ ಉಕ್ಕತ್ತೆ. ಇದರಿಂದ ಅವಮಾನಗೊಂಡ ಶೂರ್ಪನಖೆ ಲಂಕೆಗೆ ಹೋಗಿ ರಾವಣನ ಹತ್ತಿರ ಸೀತೆಯ ಅಪಾರ ಸೌಂದರ್ಯವನ್ನ ವರ್ಣಿಸುತ್ತಾಳೆ. ಅವಳ ಮಾತನ್ನ ಕೇಳಿ ರಾವಣನ ಮನಸ್ಸಿನಲ್ಲಿ ಕಾಮ ಮತ್ತು ಅಹಂಕಾರ ಹುಟ್ಟತ್ತೆ. ಸೀತೆಯನ್ನ ತಾನು ಪಡೆಯಲೇಬೇಕು ಎಂಬ ದುಷ್ಟ ಆಸೆಯಿಂದ ರಾವಣನು ತನ್ನ ಮಾವನ ಮಗನಾದ ಮಾರೀಚನನ್ನ ಕರೆಸಿ ಅವನನ್ನ ಮಾಯಾಮೃಗವಾಗಿ, ಅಂದರೆ ಚಿನ್ನದ ಜಿಂಕೆಯಾಗಿ ರೂಪಾಂತರವಾಗುವಂತೆ ಹೇಳುತ್ತಾನೆ. ಮಾಯಾ ಜಿಂಕೆಯ ಸೌಂದರ್ಯಕ್ಕೆ ಮರುಳಾದ ಸೀತೆ ಶ್ರೀರಾಮನನ್ನ ಅದನ್ನ ಹಿಡಿದುಕೊಂಡು ಬರುವಂತೆ ಕೇಳುತ್ತಾಳೆ. ಶ್ರೀರಾಮನು ಆ ಮಾಯಾ ಜಿಂಕೆಯ ಬೆನ್ನತ್ತಿಕೊಂಡು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಅಯ್ಯೋ ಲಕ್ಷ್ಮಣ ಎನ್ನುವ ರಾಮನ ಧ್ವನಿಯಂತೆ ಕೇಳಿಸುವ ಕೂಗೊಂದು ಕೇಳಿಸುತ್ತೆ. ಆಗ ಸೀತೆ ಆತಂಕಗೊಂಡು ಲಕ್ಷ್ಮಣನನ್ನ ಸಹಾಯಕ್ಕೆ ಕಳಿಸುತ್ತಾಳೆ. ಲಕ್ಷ್ಮಣನು ಹೊರಡುವಾಗ ಸೀತೆಯ ರಕ್ಷಣೆಗಾಗಿ ಲಕ್ಷ್ಮಣ ರೇಖೆಯನ್ನ ಎಳೆಯುತ್ತಾನೆ ಮತ್ತು ಅದನ್ನ ದಾಟಬಾರದೆಂದು ಸೀತೆಗೆ ಎಚ್ಚರಿಕೆಯನ್ನ ನೀಡುತ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಸಾಧುವಿನ ವೇಷದಲ್ಲಿ ಅಲ್ಲಿಗೆ ಬಂದ ರಾವಣ ಸೀತೆಯ ಬಳಿ ಭಿಕ್ಷೆ ನೀಡುವಂತೆ ಕೇಳುತ್ತಾನೆ. ಆಗ ಭಿಕ್ಷೆ ನೀಡುವ ನೆಪದಲ್ಲಿ ಸೀತೆಯನ್ನ ಲಕ್ಷ್ಮಣ ರೇಖೆ ದಾಟುವಂತೆ ಪ್ರೇರೇಪಿಸುತ್ತಾನೆ. ಕನಿಕರಗೊಂಡ ಸೀತೆ ಭಿಕ್ಷೆಯನ್ನ ನೀಡಲು ಒಂದು ಹೆಜ್ಜೆ ಮುಂದಿಟ್ಟು ಲಕ್ಷ್ಮಣ ರೇಖೆಯನ್ನ ದಾಟಿದ ಮರುಕ್ಷಣದಲ್ಲಿ ರಾವಣ ತನ್ನ ನಿಜರೂಪವನ್ನ ತೋರಿಸಿ ಸೀತೆಯನ್ನ ಬಲವಂತವಾಗಿ ಅಪಹರಣ ಮಾಡುತ್ತಾನೆ. ಆಕಾಶ ಮಾರ್ಗದಲ್ಲಿ ಜಟಾಯು ಎನ್ನುವಂತಹ ವೃದ್ಧ ಗಿಡುಗ ಸೀತೆಯ ರಕ್ಷಣೆಗಾಗಿ ರಾವಣನೊಂದಿಗೆ ಭೀಕರವಾಗಿ ಯುದ್ಧ ಮಾಡುತ್ತೆ. ಧರ್ಮದ ರಕ್ಷಣೆಗಾಗಿ ಹೋರಾಡಿದ ಜಟಾಯು ಕೊನೆಗೆ ತನ್ನ ಪ್ರಾಣವನ್ನ ತ್ಯಾಗ ಮಾಡುತ್ತೆ. ಸೀತೆಯ ಈ ಅಪಹರಣವೇ ಲಂಕೆಯ ಯುದ್ಧಕ್ಕೆ ಕಾರಣವಾಯಿತು. ಇದರ ಜೊತೆಗೆ ಇದೇ ಘಟನೆಯಿಂದ ರಾವಣನ ಅಹಂಕಾರದ ಅಂತ್ಯ ಆರಂಭವಾಯಿತು. Ramayana ನಮಗೆ ಕಲಿಸುವಂತಹ ಪಾಠವೆಂದರೆ ಕಾಮ ಮತ್ತು ಅಹಂಕಾರ ಯಾವುದೇ ಮಹಾನ್ ವ್ಯಕ್ತಿಯನ್ನೂ ಸಹ ಪತನಗೊಳಿಸುವಂತಹ ಸಾಮರ್ಥ್ಯ ಹೊಂದಿವೆ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.